ಈಗ ಡೈವರ್ಸನ್ನು ಕೊಟ್ಟಾಯಿತು, ಚಂದನ್ ಶೆಟ್ಟಿಗೆ ಕೈ ಕೊಟ್ಟಿದ್ದು ಆಯಿತು, ಸದ್ಯ ಒಂದು ಪ್ರೆಸ್ ಮೀಟನ್ನು ಮಾಡಿ ನಾನು ತುಂಬ ಒಳ್ಳೆಯವಳು ಅಂತ ಪೋಸ್ಟ್ ಕೊಟ್ಟಿದ್ದು ಆಯಿತು. ಇದೇ ಸಂದರ್ಭದಲ್ಲಿ ನಿವೇದಿತಾ ಕೂಡ ಸೆಕೆಂಡ್ ಮ್ಯಾರೇಜ್ ಅಂದರೆ ಎರಡನೇ ಮದುವೆಗೆ ಸಿದ್ಧಳಾಗಿದ್ದಾಳೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಇದ್ರ ಬಗ್ಗೆ ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳಿದ್ದಾರೆ. ಇದಕ್ಕೀಗ ನಿವೇದಿತಾ ಕೂಡ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನಾನು ಎರಡನೇ ಮದುವೆ ಆಗ್ಬಾರ್ದು ರೂಲ್ ಇದೆಯಾ? ಎರಡನೇ ಮದುವೆ ಆಗ್ತೀನಿ, ನಮ್ಮ ತಂದೆ ತಾಯಿ ಒಪ್ಪಿದಂಥ ಹುಡುಗನನ್ನೇ ಹಾಗೂ ನಾನು ಇಷ್ಟಪಟ್ಟ ಹುಡುಗನನ್ನೇ, ಹಾಗೆ ಅತಿ ಶೀಘ್ರದಲ್ಲಿ ಒಬ್ಬ ಖ್ಯಾತ ನಟನ ಜೊತೆ ನನ್ನ ಮದುವೆ ಆಗಲಿದೆ. ಆ ಖ್ಯಾತ ನಟ ಯಾರು ಅಂತ ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ ಅಂತ ಹೇಳಿ ನಿವೇದಿತಾ ಗೌಡ ಹೇಳಿದ್ದಾರೆ. ನಿಮಗೆಲ್ಲ ಹೇಳ್ಬಿಟ್ಟೆ ನಾನು ಮದುವೆ ಕೂಡ ಆಗೋದು ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಇದನ್ನು ಕೇಳಿ ಸಾಕಷ್ಟು ಜನಿಗೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಯಾರಿರ್ಬೋದು ಯಾರಿರ್ಬೋದು ಅಂತ ಕೂಡ ಈಗ ಯೋಚನೆಗಳು ಕೂಡ ಮಾಡ್ತಿದ್ದಾರೆ. ಹಾಗೆ ಗೂಗಲಲ್ಲಿ ಸರ್ಚ್ ಕೂಡ ಮಾಡ್ತಿದ್ದಾರೆ. ನಿವೇದಿತಾ ಕೂಡ second boy friend second husband ಅಂತೆಲ್ಲ ಹುಡುಕಲು ಶುರು ಮಾಡಿದ್ದಾರೆ ಅಂತ ಸಹ ಇಲ್ಲಿ ಹೇಳ್ಬೋದು. ಹಾಗಾದರೆ ನಿವೇದಿತಾ ಗೌಡ ಅವ್ರ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ. ನಿವೇದಿತಾ ಗೌಡ ಬಿಗ್ ಬಾಸ್ನಿಂದ ಅಣ್ಣ ತಂಗಿ ಅಂತ ಹೇಳ್ಕೊಂಬಂದು ಇಲ್ಲಿ ಚಂದನ್ ಶೆಟ್ಟಿ ಹತ್ರ ಅಂದ್ಕೊಂಡಷ್ಟು ದುಡ್ಡು ಸಿಗಲಿಲ್ಲ ಎಂಬ ಕಾರಣಕ್ಕೆ ಕೈ ಕೊಟ್ಟಿರ್ಬೋದಾ? ಇದರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ.